ಯಾಕವ ಸಿಟ್ಟು? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏನು ಸರ್ಕಾರಿ ಶಾಲೆಗಳಲ್ಲಿ ಆಯಾಗಿ ಕೆಲಸ ಮಾಡ್ತಿರೋಂತ ಮಹಿಳಾ ಆಯಾಗಳು ಧರಣಿ ಕೂತಿದ್ದೀವಿ. ಕಾರಣ ಇಷ್ಟೇ, ನಮ್ಗೆ ಅರ ಮೊದ್ಲೆಲ್ಲ ನೀವ್ ಇರೋವರೆಗೂ ಎಷ್ಟು ದಿವಸ ಇರ್ತೀರೋ ಅಷ್ಟು ದಿವಸನೂ ದುಡಿಬಹುದು, ಯಾವುದೇ ನಿಮ್ಗೆ ವಯೋಮಿತಿ ಇಲ್ಲ, ನಿವೃತ್ತಿ ಇಲ್ಲ ಅಂತ ಹೇಳಿ ಆದೇಶ ಹೊರಡಿಸಿದ್ದು. ಈಗ ಹದಿನೈದು ಸಾವಿರ ಆದ ತಕ್ಷಣ ನಿಮ್ಗೆಲ್ಲ ಅರವತ್ತು ವರ್ಷ ಮೀರಿದೆ ಅಂತ ಹೇಳಿ ಕಾನೂನು ಪ್ರಕಾರ ಮನೆ ಕಳ್ಸಿದ್ದಾರೆ ನಮ್ಮ ಹಿರಿಯ ನಾಯಕರು. ಇದು ಹೃದಯ ಹೃದಯ ವಿದ್ರಾವಕ ಒಂದು ಹೇಳ್ಕೊಳ್ಳುವಂತ ಮನಸ್ಥಿತಿ. ಈ ವಿಷಯ ಆದ್ರೆ ಅವ್ರಿಗೆ ಯಾವುದೇ ಒಂದು ಪೆನ್ಷನ್ ಸೌಲಭ್ಯ ಇಲ್ಲ, ಒಂದು ಗ್ರಾಜ್ಯುಟಿ ಕೊಟ್ಟಿಲ್ಲ, ಒಂದ್ ಇಡೀ ಗಂಟೆ ಕೊಟ್ಟಿಲ್ಲ ಒಂದು. ಮತ್ತೆ ಈಗ ಇರೋರ್ಗೆ ಹತ್ತು ತಿಂಗಳು ಸಂಬಳ ಕೊಡ್ತಾ ಇದೆ. ಇದ್ಯಾವ ನ್ಯಾಯ ಸ್ವಾಮಿ? ಮೊದ್ಲೆಲ್ಲ ಹನ್ನೆರಡು ತಿಂಗಳು ಆದೇಶ ಆಗಿದೆ, ಕೊಟ್ಟಿದ್ದೀರಾ, ಕೊಟ್ಟಿದ್ದೀರಾ, ಯಾಕೆ ಕಿತ್ಕೋತಾ ಇದ್ದೀರಾ? ಕೇಳಕ್ ಹೋದ್ರೆ ನಿಮ್ಗೆ ಏನ್ ಕೆಲ್ಸ ಇದೆ, ನಿಮ್ಗೆ ಎರಡ್ ತಿಂಗಳು ರಜಾ ಇದೆ, ರಜಾ ಅವಧಿಯಲ್ಲಿ ಏನ್ ಕೆಲ್ಸ ಮಾಡ್ತೀರಾ, ಶಾಲೆಗ್ ಮಕ್ಕಳೇ ಬರಲ್ಲ, ನಿಮ್ಗೆ ಏನ್ ಕೆಲ್ಸ ಅಂತಾರೆ. ಯಾಕ್ರಿ ಕೆಲ್ಸ ಇಲ್ಲ? ಎಚ್ ಎಂ ಮೇಡಮ್ ಕರೆದಾಗ ಹೋಗ್ತೀವಿ, ಹೇಳಿದ ಕೆಲ್ಸ ಮಾಡ್ತೀವಿ, ಬೇಡವಾ ನಿಮ್ ಪ್ರಕಾರನೇ ಬರೋಣ. ನಿಮ್ಮ ಯಾವ ಇಲಾಖೆಯಲ್ಲಿ ಖಾಲಿ ಇದೆಯೋ ಹನ್ನೆರಡು ತಿಂಗಳು ಕೆಲ್ಸ ಕೊಡಿ, ಹನ್ನೆರಡು ತಿಂಗಳು ಸಂಬಳ ಕೊಡ್ರಿ, ನ್ಯಾಯ ಕೊಡ್ರಿ. ನಾವೇನ್ರಿ ಮಾಡ್ಬೇಕು? ಇಪ್ಪತ್ತೈದು ವರ್ಷದಿಂದ ದುಡ್ದಿದೀವಿ, ಇದೇ ನಮ್ ಜೀವನನ ನಮ್ ಇಲ್ಲೇ ಸವಸಿದೀವಿ. ಎಲ್ಲ ವಿಧೇಯರು ತೊಂಬತ್ತು ಭಾಗ ನೀವೇ ನೋಡಿ, ಅವ್ರ ಕರುಣಾಜನಕ ಸ್ಥಿತಿ ನೋಡಿ. ಮಾನೀರೇ ಎಂತೆಂತ ಯೋಜನೆಗಳೆಲ್ಲ ಮಾಡಿದೀರಾ ಫ್ರೀಯಾಗಿ. ನಮ್ಗೆ ಫ್ರೀ ಬೇಡ ಸ್ವಾಮಿ, ನಮ್ ಶ್ರಮಕ್ ತಕ್ಕ ಫಲ ಕೊಡಿ. ನಮ್ಗೆ ಹನ್ನೆರಡು ತಿಂಗಳು ಕೆಲ್ಸ ಕೊಡಿ, ಹನ್ನೆರಡು ತಿಂಗಳು ಸಂಬಳ ಕೊಡಿ. ಮನೆ ಕಳ್ಸಿರೋ ಹಿರಿಯರಿಗೆ ಒಂದ್ ಪಿಂಚಣಿ, ಗ್ರಾಜ್ಯುಟಿ ಏನ್ ಕೊಡ್ಬೇಕಾ ಸೌಲಭ್ಯನ ದಯಮಾಡಿ ಕೊಡಿ.
ನಮಗೆ ನ್ಯಾಯ ಸಿಗಬೇಕಂದ್ಬಿಟ್ಟು ನಾವು ಧರಣಿ ಮಾಡ್ತಾ ಇದ್ದೀವಿ. ಕೆಲಸ ಮಾತ್ರ ತಗೊಂತಾರೆ ಅಂದ್ರೆ ಹೇಳಂಗಿಲ್ಲ, ಆ ತರ ಕೆಲಸ ತಗೋತಾರೆ. ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ಕೆಲವು ಶಾಲೆಗಳಲ್ಲಿ ಐದು ಐದೂವರೆವರೆಗೂ ಮಾಡ್ತಾರೆ ಕೆಲಸ. ಟೀಚರ್ ಊಟ ಮಾಡಿದ್ದು ತಟ್ಟೆಗಳು ತೊಳಿಬೇಕು, ಟಿಫನ್ಗಳು ತೊಳಿಬೇಕು, ಅವ್ರ ಪೋಸ್ಟ್ ಆಫೀಸ್ಗೆ ಹೋಗು, ಅಂಗಡಿಗೆ ಹೋಗು, ಅದ್ ತಗೊಂಬ ಇದ್ ತಗೊಂಬ, ಆ ಕೆಲಸ ಎಲ್ಲ ಮಾಡಿಸ್ತಾರೆ. ಆ ಕೆಲಸ ಮಾಡೋದಕ್ಕೆಲ್ಲ ನಾವು ಬೇಕು. ನಾವು ಸರ್ಕಾರದಲ್ಲಿ ಸಂಬಳ ಜಾಸ್ತಿ ಕೊಡಿ, ಸಂಬಳ ಮಾಡು ಅಂದ್ರೆ ಅದಕ್ಕೆ ನ್ಯಾಯ ಇಲ್ಲ. ನಮ್ಮನ್ನ ಬೇರೆ ಕಡೆ ಡೆಪ್ಟೇಷನ್ ಮಾಡಿದ್ದಾರೆ, ಬಿ ಒ ಆಫೀಸಿಗೆ ಡೆಪ್ಟೇಷನ್ ಮಾಡಿದ್ದಾರೆ. ಮತ್ ನಾನು ಮೊಬೈಲ್ ಸ್ಕೂಲ್ ಅಂತ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಯ್ತು. ಹನ್ನೆರಡು ವರ್ಷ ಆ ಸ್ಕೂಲ್ ನಾನು ಕೆಲಸ ಮಾಡಿದೆ. ಬಸ್ನಲ್ಲಿ ಊರು ಊರು ಕೇರಿ ಕೇರಿ ಹೋಗಿ ಬಡ ಮಕ್ಕಳನ್ನ ಕರ್ಕೊಂಡ್ಬಂದು, ಅವರು ಎಲ್ಲ ಮನೆಯವರು ಕೂಲಿ ಕೆಲಸ ಮಾಡಕ್ ಹೋದ್ರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ಬಂದು ಸ್ನಾನ ಮಾಡಿಸಿ, ಅವ್ರು ಪೌಡರ್ ಹಾಕಿ ಎಲ್ಲ ಇದು ಮಾಡಿ, ಆ ಮಕ್ಕಳು ಒಂದ್ ನಾಲ್ಕು ವರ್ಷ ಐದು ವರ್ಷ ಬರೋವರೆಗೂ ನಮ್ಮ ಹತ್ರ ಬಿಡೋರು. ಸ್ವಲ್ಪ ಸ್ಟಡಿ ಆಗಿದ ತಕ್ಷಣ ಅಯ್ಯೋ ನಾವು ಸ್ಕೂಲ್ ಕಳ್ಸಲ್ಲಮ್ಮ, ನಾವು ದುಡಿಬೇಕು ಅಂತ ಮಕ್ಕಳನ್ನ ಕರ್ಕೊಂಡು ಹೋಗೋರು. ಇದೇ ರೀತಿ ಮೊಬೈಲ್ ಶಾಲೆಯಲ್ಲಿ ನಾನು ಹನ್ನೆರಡು ವರ್ಷ ಆಯಾಗಿ ಕೆಲಸ ಮಾಡಿದ್ದೀನಿ. ಆದ್ರೆ ನಮ್ಗೆ ಒಂದು ಪೈಸಾನು ನಮ್ಗೆ ಲಾಭ ಇಲ್ಲ. ಈಗ ನಮ್ಮ ಜೀವನ ನಡೆಯೋದೇ ತುಂಬಾ ಕಷ್ಟ ಇದೆ. ನಮ್ ಕಷ್ಟ ಯಾರು ಹೋಗ್ಬಿಡ್ತಾ ಇಲ್ಲ. ಸರ್ಕಾರದವರು ನಮ್ ಕಷ್ಟ ಹೋಗ್ಬಿಟ್ಟು ನಮ್ಗ್ ನ್ಯಾಯ ದೊರಕಿಸ್ಕೊಡ್ಬೇಕು. ನಮಗೆ ಪೆನ್ಷನ್ ಆದವ್ರಿಗೆ ಪೆನ್ಷನ್ ಕೊಡ್ಬೇಕು. ಮತ್ತು ಈಗ ಏಳನೇ ವೇತನ ಆಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕನಿಷ್ಠ ವೇತನ ಅಂದ್ಬಿಟ್ಟು ನಮಗೆ ಮಾಡಿಕೊಟ್ರು. ಇದೇ ನಮ್ಮ ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆಗಿದ್ದಾಗ ನಮ್ಮ ಅಧ್ಯಕ್ಷರು ರಾಮು ಸರ್ ಇದ್ರು. ಅವ್ರು ಕರ್ಕೊಂಡೋಗಿ ಅವ್ರ ಹತ್ರ ನಾನು ನಮ್ಮ ಅಧ್ಯಕ್ಷರು ಇಬ್ಬರೇ ಹೋಗಿದ್ದೆ. ಅವಾಗ ರಾತ್ರಿ ಹನ್ನೊಂದು ಗಂಟೆ ಆ ಆರ್ಡರ್ ಮಾಡಿಸ್ಬೇಕಾರೆ ಆರ್ಡರ್ ಮಾಡಿಸಿ ಮಾಡ್ಕೊಟ್ಟಿದ್ದೀನಿ ನಮ್ಮ ನಿನ್ನೆ ಕುಮಾರಸ್ವಾಮಿ ಹೇಳಿದ್ರು. ಆಮೇಲೆ ಅದು ಹನ್ನೊಂದು ಸಾವಿರ ಕಾರ್ಮಿಕ ಇಲಾಖೆಯಲ್ಲಿ ಹನ್ನೊಂದು ಸಾವಿರ ಮಾಡಿದ್ರು. ಇವರು ಆರ್ಡರ್ ಏನ್ ಮಾಡಿದ್ರು, ಕನಿಷ್ಠ ವೇತನ ಹದಿನೇಳು ಸಾವಿರ ಅಂತ ಮಾಡಿದ್ರು. ನಮಗೆ ಅದು ಹಿಂದೆ ಆರ್ ಸಾವಿರ ಕೊಡ್ತಾ ಇದ್ರು. ಆ ಹನ್ನೊಂದು ಸಾವಿರ ಪ್ಲಸ್ ಆರ್ ಸಾವಿರ ಸೇರಿಸಿ ಹದಿನೇಳು ಸಾವಿರ ಕೊಟ್ರು. ಕನಿಷ್ಠ ವೇತನ ಹದಿನೇಳು ಸಾವಿರ ನಮಗೆ ಕೊಟ್ಟಿಲ್ಲ. ಅದ್ ಬಂದ್ರೆ ನಮಗೆ ಇಪ್ಪತ್ಮೂರು ಸಾವಿರ ಆಗುತ್ತೆ. ಅದನ್ನು ಹೋಗಿ ಕೇಳಿದ್ವಿ, ಏ ಅದೆಲ್ಲ ಕೊಡಕ್ಕಾಗಲ್ಲಮ್ಮ, ಅದು ಬೇರೆ ಇದು ಬೇರೆ, ನೀವು ಯಾವ್ದು ಹಾ ಇಪ್ಪತ್ಮೂರು ಸಾವಿರ ಕೊಡ್ಬೇಕೀಗ ಅವ್ರ ನ್ಯಾಯದ ಪ್ರಕಾರ.
ಇಪ್ಪತ್ಮೂರು ಸಾವಿರ ಬೇಕು ಅಂತ ನಿಮ್ದು.
ನೀವೇ ಹೇಳಿ ಸರ್, ಕನಿಷ್ಠ ವೇತನ ಮಾಡಿದ್ಮೇಲೆ ಕನಿಷ್ಠ ವೇತನ ಹದಿನೇಳು ಸಾವಿರ ಅಂತ ಆರ್ಡರ್ ಮಾಡಿದ್ದಾರೆ.
ಅದು ಅರಿಯರ್ಸ್ ಆಗಿ.
ಆ ಮಾಡಿದ್ಮೇಲೆ ಹದಿನೇಳು ಸಾವಿರ ಪ್ಲಸ್ ಹಿಂದೆ ಕೊಟ್ಟಿದ್ದು ನಮಗೆ ಸೇರ್ಸಿದ್ರೆ ಇಪ್ಪತ್ ಆರ್ ಸಾವಿರ ಸೇರ್ಸಿದ್ರೆ ಇಪ್ಪತ್ಮೂರು ಸಾವಿರ ಆಗುತ್ತೆ. ಅವ್ರು ಹದಿನೇಳು ಸಾವಿರ ಸೇರ್ಸಿಲ್ಲ. ಕಾರ್ಮಿಕ ಇಲಾಖೆಯಲ್ಲಿ ಅವಾಗ ಹನ್ನೊಂದು ಸಾವಿರ ಮಾಡಿದ್ರು. ಹನ್ನೊಂದು ಸಾವಿರ ಪ್ಲಸ್ ಆರ್ ಸಾವಿರ ಸೇರ್ಸಿ ಹದಿನೇಳು ಸಾವಿರ ಕೊಟ್ರು. ಅದು ನಮ್ಗೆ ಅನ್ಯಾಯ ಇದೆ. ಎ ಸಿ
ಅಲ್ಲಿ ನನ್ನ ತಂದೆ ತೀರೋದ್ರು, ನಮ್ ತಾಯಿ ನೋಡ್ಕೊಳ್ಳೋದಿಲ್ಲ ಅಂತ ಹುಲ್ಲೆಕೆರೆ ಶಾಲೆಗೆ ಆ ಕೆಲ್ಸಕ್ಕೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಸ್ಕೊಂಡೆ. ಹದಿನಾರು ವರ್ಷ ಮಾಡಿದೆ. ಗರ್ಭಕೋಶ ಆಪರೇಷನ್ ಆಗಿರೋದು. ಒಂದ್ ತಿಂಗಳ ರಜೆ ಕೊಟ್ಟಿದ್ದು ಹೆಡ್ಮೇಸ್ಟ್ರು. ಬಂದು ಕೆಲಸ ಮಾಡಿದೀವಿ. ತುಂಬಾ ಎಚ್ ಬಿ ಎಸ್ ಶಾಲೆ ನೂರ ಹದಿಮೂರು ಮಕ್ಕಳ ಇದ್ದು, ಅವ್ರು ಎಲ್ಲಾ ಪ್ರತಿಯೊಂದು ಮಾಡೋರು. ಹಳ್ಳಿಗಳು ಮೆಮಾ ಕೊಟ್ಟು ಬರ್ತಾ ಇದ್ದೆ.